ತಲೆ ಮಾಡಲಿಲ್ಲ, ತಲೆ ಮಾಡಲಿಲ್ಲ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ರೀತಿಯಾದಂತಹ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಎಂದಿನಂತೆ ಒಂದು ಸಮಸ್ಯೆಗಳನ್ನ ನೋಡೋದಾಯ್ತು ಅಂತಂದ್ರೆ ಬಹಳಷ್ಟು ಜನರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದಾರೆ. ಇದನ್ನ ಅದಕ್ಕೆ ಮೊದಲನೇದಾಗಿ ಸರಸ್ವತಿ ಅನ್ನುವಂಥವ್ರು ಮಲ್ಲೇಶ್ವರಂಯಿಂದ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ಗುರುಗಳೇ, ನಿಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ, ತುಂಬ ಸಂತೋಷ, ನೋಡ್ತಾ ಇರಿ, ಒಳ್ಳೇದಾಗುತ್ತೆ. ಜೊತೆಗೆ ನನ್ನ ಸಮಸ್ಯೆ ಏನು ಅಂತಂದರೆ, ನನಗೆ ಏನಾಗುತ್ತೆ ಅಂತಂದರೆ ಹೊಸ ಬಟ್ಟೆ ಹಾಕೊಂಡೋಯ್ತು ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ದೃಷ್ಟಿ ದೋಷ ಆಗುತ್ತೆ. ಮತ್ತು ಅವತ್ತಿನ ದಿನ ಹೊಸ ಬಟ್ಟೆ ನಾವು ಹಾಕೋತೀವಿ ಅಂತಂದರೆ ಏನಾಗುತ್ತೆ ಅಂತಂದರೆ ಅವತ್ತಿನ ದಿನ ಹುಷಾರ್ ತಪ್ಪುತ್ತೆ. ಅಂದರೆ ಜ್ವರ ಬರುವಂಥದ್ದು ಅಥವಾ ಅಥವಾ ಕೆಮ್ಮು ಕೆಮ್ಮಲು ಅಥವಾ ಇನ್ನೂ ಯಾವುದೇ ರೀತಿಯಂಥ ಒಟ್ಟಿನ ಆರೋಗ್ಯದ ಸಮಸ್ಯೆ ಅಂತ ಸುಮಾರು ಕಾಯಿಲೆಗಳನ್ನು ಹಾಕಿದರೆ ಬೆನ್ನು ಬರುವಂಥದ್ದು, ಮಂಡಿ ನೋವು ಬರುವಂಥದ್ದು, ಜ್ವರ ಬರುವಂಥದ್ದು, ಕೆಮ್ಮು ಅಥವಾ ಶೀತ, ಈ ಥರದ್ದು ಏನೋ ಒಂದು ಸಮಸ್ಯೆ ಬರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಗುರುಗಳೇ ಅಂತ ಕೇಳಿದರೆ, ಬಹಳಷ್ಟು ಜನರಿಗೆ ಹೊಸ ಬಟ್ಟೆ ಅಂದರೆ ಕಣ್ಣು ದೃಷ್ಟಿಗಳು ಜಾಸ್ತಿ ಇರುವಂಥ ಒಂದು ಇದು. ಆ ಕಣ್ಣು ದೃಷ್ಟಿಗಳನ್ನ ಹೇಗೆ ನಿವಾರಣೆ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಹೊಸ ಬಟ್ಟೆ ಹಾಕೊಂಡ್ರೆ ಅಥವಾ ನೀವೇನಾರು ಒಂದು ಹೊರಗಡೆ ಹೋಗ್ತಾ ಇದ್ರೆ ಇದೆಲ್ಲ ಸರ್ವೇ ಸಾಮಾನ್ಯವಾದಂಥ ಒಂದು ಕಾಮನ್ ಆಗಿರುವಂಥ ಒಂದು ಸಮಸ್ಯೆ, ಬಟ್ ತುಂಬಾನೇ ತೊಂದರೆ ಆಗುತ್ತೆ. ಅವರಲ್ಲಿರುವಂಥ ನೆಗೆಟಿವ್ನೆಸ್ ಬರುತ್ತೆ, ಅವರಲ್ಲಿರುವಂಥ ಗುಣಗಳು ಬಂದ್ಬಿಡುತ್ತೆ. ಗೊತ್ತಲ್ಲ, ಒಂದು ಮಗು ಊಟ ಮಾಡಿಸ್ತಾ ಇದ್ರೆ ಓ ಎಷ್ಟು ಚೆನ್ನಾಗಿ ತಿಂತಾ ಐತೆ ನೋಡು, ಬಕಾಸುರನ್ ಥರ ಅಂತ ಮನ್ಸಲ್ಲಿ ಅನ್ಕೊಬಿಟ್ರೆ ಸಾಕು, ಆ ಮಗು ತಿನ್ನೋದೇ ನಿಲ್ಲಿಸ್ಬಿಡುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡಬೇಕು ಅಂತಂದ್ರೆ, ಅಥವಾ ನೀವೊಂದು ಹೊಸ ಬಟ್ಟೆ ತಗೊಂಡಿದ್ರೆ ಅಥವಾ ಹೊಸ ವಸ್ತುವನ್ನ ತಗೊಂಡಿದ್ರೆ ನೀವು ಏನ್ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಏನ್ ಮಾಡಬೇಕು ಅನ್ನೋದನ್ನ ಫಸ್ಟು ನೀವೇನ್ ಮಾಡಬೇಕು ಅಂದ್ರೆ, ದೃಷ್ಟಿ ನಿವಾರಣೆಗೋಸ್ಕರ ನೀವು ಒಂದು ಇಡೀ ಕಲ್ಲುಪ್ಪನ್ನ ತಗೊಳ್ಳಿ, ಒಂದು ಎರಡು ಅಥವಾ ಮೂರು ಮೆಣಸಿನಕಾಯಿಯನ್ನ ತೆಗೆದುಕೊಳ್ಳಿ. ಏನ್ ಹೇಳಿ, ಒಂದು ಮೂರು ಮೆಣಸಿನಕಾಯಿ ಮತ್ತೆ ಒಂದು ಕಲ್ಲುಪ್ಪ, ಒಂದಿಡೀ ಕಲ್ಲುಪ್ಪನ ತೆಗೆದುಕೊಳ್ಳಿ. ಅದು ಯಾವ ಮೆಣಸಿನಕಾಯಿ ಅಂತ ಒಣಮೆಣಸಿನಕಾಯಿ. ಅದರಲ್ಲಿ ನೀವೇನ್ ಮಾಡಿ ದೃಷ್ಟಿ ತೆಗಿಬೇಕು. ಹಿಂಗೆ ಮೂರು ಇದರಲ್ಲಿ ಅಥವಾ ಹನ್ನೆರಡು ಸರಿ ದೃಷ್ಟಿ ತೆಗೀರಿ, ಹಿಂಗೊಂದು ಹನ್ನೆರಡು ಸರಿ ತೆಗೀರಿ. ಅದನ್ನ ನೀವು ಏನ್ ಮಾಡಬೇಕು ಅಂತಂದ್ರೆ, ನೀವು ಏನೋ ಗಿಡಕ್ಕೆ ಗಿಡಕ್ಕೆ ಹಾಕ್ಬಿಡ್ತಂದ್ರೆ ಗಿಡ ಸುಟ್ಟೋಗ್ಬಿಡುತ್ತೆ, ಗಿಡ ಬಾಡೋಗ್ಬಿಡುತ್ತೆ. ಅದು ಗಿಡಕ್ಕೆ ಹಾಕ್ಬಾರ್ದು, ಅಷ್ಟು ನೆಗೆಟಿವ್ ಎನರ್ಜಿ ಇದರಲ್ಲಿ ಇರುತ್ತೆ. ನೀವು ಅದು ಮೂರು ಸರಿ ಹಿಂಗೆ ದೃಷ್ಟಿ ತೆಗೆದು ಹಿಂಗೆ ದೃಷ್ಟಿ ತೆಗೆದು ಅದನ್ನ ನೀವೇನ್ ಮಾಡ್ಬೇಕು ಅಂತ ಲೆಟ್ರಿನು ಅಥವಾ ಯಾವ್ದಾದ್ರು ನೀರ್ ಮನೆ ಅಥವಾ ಒಟ್ನಲ್ಲಿ ಬಚ್ಚಲು, ಬಚ್ಚಲಲ್ಲಿ ಹಾಕ್ಬಿಡಿ, ಮೋರಿಲಿ ಹಾಕ್ಬಿಡಿ, ನೀವು ಇದಲ್ಲಿ ಟಾಯ್ಲೆಟಲ್ಲಿ ಹಾಕ್ಬಿಟ್ಟು ಫ್ಲಶ್ ಮಾಡ್ಬಿಡಿ, ಎಲ್ಲ ಹೊರಟೋಗ್ಬಿಡುತ್ತೆ. ಒಂದು ಇನ್ನೊಂದು ಸಮಸ್ಯೆ ಏನು, ಯಾವುದೋ ಒಂದು ಇದು ಅಂತಂದ್ರೆ, ನೀವು ಒಂದು ವಸ್ತುವನ್ನ ಜೊತೆಯಲ್ಲಿ ಇಟ್ಕೊಳ್ಳೇಬೇಕು. ಮೊದಲನೇದಾಗಿ ನೀವು ಏನ್ ಮಾಡಬೇಕು ಅಂತಂದ್ರೆ, ಇಲ್ಲೊಂದು ವಸ್ತುವನ್ನ ತಂದಿದ್ದೀರಿ, ಅದ್ಭುತವಾದಂಥ ಒಂದು ವಸ್ತು. ಇದು ಏನು ಅಂತಂದ್ರೆ ಬ್ಲ್ಯಾಕ್ ಸ್ಟೋನ್ ಅಂತ ಹೇಳ್ತಾರೆ. ಇದು ಕಲ್ಲು, ಇದು ಸಾಧಾರಣವಾದಂಥ ಒಂದು ಕಲ್ಲು. ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಜೋಬಲ್ಲಿ ಇಟ್ಕೋಬೇಕು. ತುಂಬಾ ಸರಳವಾದಂಥ ಒಂದು ಇದು. ಇದೇನು ಅಂತಂದ್ರೆ ಬ್ಲ್ಯಾಕ್ ಸ್ಟೋನ್ ಇರುತ್ತಲ್ಲ, ಈ ಒಂದು ಸ್ಟೋನ್ ಅನ್ನ ನೀವೇನಾದ್ರು ಜೋಬಲ್ಲಿ ಇಟ್ಕೋತು ಅಂತಂದ್ರೆ ನೀವು ಯಾವ ಹೊಸ ಬಟ್ಟೆನಾರು ಹಾಕೊಂಡೋಗಿ ನಿಮ್ಗೆ ದೃಷ್ಟಿ ತಾಗೋದಿಲ್ಲ. ಯಾವ್ದಾರು ಒಂದು ವಸ್ತು ತಗೊಂಡು ನೀವು ಪ್ರದರ್ಶನ ಮಾಡ್ಬೇಕಾದ್ರೆ ನೀವು ಈ ಒಂದು ವಸ್ತುವನ್ನ ನೀವು ಜೋಬಲ್ಲಿ ಇಟ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ. ನೆಗೆಟಿವ್ನೆಲ್ಲ ಎನರ್ಜಿ ಎಲ್ಲ ಹೀರ್ಕೊಳ್ಳುತ್ತೆ. ಜೊತೆಗೆ ಈ ಒಂದು ವಸ್ತುವನ್ನ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಬಹಳಷ್ಟು ಜನಗಳಿಗೆ ನೋಡಿ, ಇದನ್ನ ನೀರಿದೆಯಲ್ಲ, ನೀರಿನ ಒಂದು ಮೇಲ್ಗಡೆ ನೋಡಿ ಸುಮ್ ಗುಂಡಾಕಾರದಲ್ಲಿರುತ್ತೆ ಬೇರೆ ಬೇರೆ ಕಡೆ. ಕೆಲವೊಂದಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ ಫಿಶ್ ಟ್ಯಾಂಕು ಅಥವಾ ಮನೆ ಒಳಗಡೆ ಏನಾದ್ರು ಒಂದು ಆ ಫೌಂಟೇನ್ ತರ ಏನಾದ್ರು ಇತ್ತು ಅಂತಂದ್ರೆ ಅಲ್ಲಿ ಏನ್ ಮಾಡ್ತಾರೆ, ಗೋಡೆಗೆಲ್ಲ ಇದು ಸಿಮೆಂಟ್ ಹಾಕಿ ಎಲ್ಲ ಡಿಸೈನ್ ಡಿಸೈನ್ ತರ ಮಾಡ್ತಾರೆ. ಇದು ತುಂಬಾ ಒಳ್ಳೇದು, ಈ ತರ ಮಾಡೋದ್ರಿಂದ ಇದು ಅನುಕೂಲ ಆಗುತ್ತೆ. ನೀವು ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಈ ತರ ಆ ಒಂದು ವಸ್ತುವನ್ನ ಈ ತರ ಒಂದು ಒಳಗಡೆ ಕೆಂಪು ಬಟ್ಟೆಯಲ್ಲಿ ಹಾಕ್ಬಿಟ್ಟು ಈ ಒಂದು ಕಲ್ಲನ್ನ, ಕಪ್ಪು ಕಲ್ಲು ಎಲ್ಲಾ ಕಡೆ ಸಿಗುತ್ತೆ ನಿಮ್ಗೆ, ಗ್ರಾನೈಟ್ ಆಗಿದ್ರು ಪರವಾಗಿಲ್ಲ, ಯಾವ ಕಲ್ಲಾದ್ರೂ ಪರವಾಗಿಲ್ಲ, ಇದನ್ನ ಒಳಗಡೆ ಹಾಕಿ ಕೆಂಪು ಬಟ್ಟೆಯನ್ನ ಸುತ್ತಿ ಈ ತರ ಒಂದು ಕಟ್ಟಬೇಕು. ಈ ತರ ಒಂದು ಕಟ್ಟಿ ನೈಋತ್ಯ ಮೂಲೆಯಲ್ಲಿ ಕಟ್ಟಿ. ಏನ್ ಹೇಳಿ, ನೈಋತ್ಯ ಮನೆ, ಮನೆಯಲ್ಲಿ ಯಾರು ಕೆಟ್ಟ ವ್ಯಕ್ತಿಗಳು, ಕೆಟ್ಟ ಕಣ್ಣು ದೃಷ್ಟಿಗಳಿದ್ದು ಆಯಿತು ಅಂತಂದ್ರೆ ಹೊರಟೋಗ್ಬಿಡುತ್ತೆ. ತುಂಬಾ ಸರಳವಾದಂತ ಒಂದು ವಿಧಾನ. ಈ ಒಂದು ಬ್ಲ್ಯಾಕ್ ಸ್ಟೋನ್ ಅನ್ನ ಇಟ್ಕೊಳ್ಳಿ. ಈ ಬ್ಲ್ಯಾಕ್ ಸ್ಟೋನ್ ಅನ್ನ ನೀವು ಜೋ ನೀವೆಲ್ಲರೂ ಒಡವೆ ವಸ್ತ್ರಗಳು ಹಾಕೋತು ಅಂತಂದ್ರೆ ಕಣ್ಣು ದೃಷ್ಟಿ ಬೀಳ್ಬಾರ್ದು ಅಂತಂದ್ರೆ ಈ ಬ್ಲ್ಯಾಕ್ ಸ್ಟೋನ್ ಅನ್ನ ನೀವು ಯೂಸ್ ಮಾಡಿ ಅಥವಾ ಜೋ ಜೋಬಲ್ಲಿ ಇಟ್ಕೊಳ್ಳಿ. ಮನೆಗೆ ದೃಷ್ಟಿ ತಾಗಬಾರ್ದು ಅಂತಂದ್ರೆ ಈ ರೀತಿಯ ಒಂದು ಕಲ್ಲನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಎರಡು ಕಲರ್ ಅಥವಾ ಮೂರು ಕಲರ್ ದಾರ, ಕೆಂಪು, ಕಪ್ಪು ಮತ್ತೆ ಬಿಳಿ ಬಿಳಿ ದಾರದಲ್ಲಿ ಇದನ್ನ ಕಟ್ಟಬೇಕು. ಕಟ್ಬಿಟ್ಟು ನೀವು ಏನ್ ಮಾಡಬೇಕು ಅಂತಂದ್ರೆ, ನೀವು ನೈಋತ್ಯದಲ್ಲಿ ನೈಋತ್ಯದಲ್ಲಿ ಒಂದು ಗಂಟು ಕಟ್ಟಿ ಅಥವಾ ಮೊಳೆ ಹಾಕಿ ನೇತಾಕಿ, ಇಲ್ಲದ್ರೆ ಮೂಲೆಲ್ಲಾರು ಇಡೀ ಸ್ಟ್ಯಾಂಡ್ ಗಿಂಡ್ ಏನಾದ್ರು ಇತ್ತು ಅಂದ್ರೆ ಮನೇಲಿ ನೆಗೆಟಿವ್ಸ್ ಹೋಗುತ್ತೆ, ದೃಷ್ಟಿ ದೋಷಗಳಿರುತ್ತೆ. ನಿಮ್ಗೆ ಯಾರು ಕಣ್ಣು ದೃಷ್ಟಿಯಾಗಿ ಆ ಮನೆಯಲ್ಲಿ ಏನಾದ್ರು ಸಮಸ್ಯೆಗಳಾಯ್ತು ಅಂತಂದ್ರೆ, ಆ ಅಂದ್ರೆ ಆರೋಗ್ಯದ ಸಮಸ್ಯೆ ಆಯ್ತು ಅಂತಂದ್ರೆ ಅದೆಲ್ಲ ಹೊರಟೋಗ್ಬಿಡುತ್ತೆ. ಇದನ್ನ ಫಸ್ಟ್ ನೀವು ಹೊಸ ಬಟ್ಟೆ ಹಾಕೊಂಡು ಹೋಯ್ತು, ಬ್ಲ್ಯಾಕ್ ಸ್ಟೋನ್ ಪ್ರತಿಯೊಂದು ಮನೆಯಲ್ಲೂ ಇದೆಲ್ಲ ಕಡೆ ಸಿಗುತ್ತೆ ನಿಮ್ಗೆ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಈ ಬ್ಲ್ಯಾಕ್ ಸ್ಟೋನ್ ಅನ್ನ ಇಟ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ಅಕಸ್ಮಾತ್ ಇದಿಲ್ಲ ಅಂತಂದ್ರೆ ಎಲ್ಲಿ ಸಿಗುತ್ತೆ ಅಂತ ಕೆಲವೊಂದು ಜನ ಹುಡುಕ್ಲಿಲ್ಲ ಅಂದ್ರೆ ನೇರವಾಗಿ ನಮ್ಮ ಹತ್ರ ಸಿಗುತ್ತೆ, ನೀವು ಅದನ್ನ ಪರ್ಚೇಸ್ ಮಾಡ್ಕೊಳ್ಳಿ, ಅದನ್ನ ಖರೀದಿ ಖರೀದಿ ಮಾಡ್ಕೊಳ್ಳಿ, ಇದು ಸಿಗುತ್ತೆ ನಿಮ್ಗೆ. ನಿಮ್ ಬ್ಲ್ಯಾಕ್ ಸ್ಟೋನ್ ಅಂತ ಹೇಳಿದಾರೆ, ಕಲ್ಲು, ಇದು ಕಪ್ಪು ಕಲ್ಲು. ನಿಮ್ಗೆ ಅದು ಸಿಕ್ಕಿಲ್ವಾ, ನಿಮ್ಗೆ ದೂರ ಎಲ್ಲಾರು ನಿಮ್ಗೆ ಬರಕ್ಕಾಗಿಲ್ಲ ಅಂತಂದ್ರೆ ನೀವೇನ್ ಮಾಡಿ, ಒಂದು ಕಲ್ಲಿಗೆ ಕಪ್ಪು ಬಣ್ಣವನ್ನ ಬೆಳೀರಿ.
ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಈ ರೀತಿಯಾದಂಥ ಒಂದು ತಂತ್ರವಿದ್ಯೆಯನ್ನು ಮಾಡ್ಕೊಳ್ಳಿ. ಸುಮ್ಮನೆ ಇಡ ಕೆಲವೊಂದರ ವಸ್ತುಗಳನ್ನು ಇಡೋದ್ರಿಂದ ನಿಮಗೆ ಸ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಹೋಗುತ್ತೆ. ಅನೇಕ ರೀತಿಯಾದಂಥ ಒಂದು ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಯೂಟ್ಯೂಬಲ್ಲಿ vinay yogi guruji ಅಂತ ಟೈಪ್ ಮಾಡಿ, ಇಲ್ಲ adrushta darpana ಅಂತ ಟೈಪ್ ಮಾಡಿ, ಟಕ್ಕಂತ ಬರುತ್ತೆ ವೀಡಿಯೋಸು. ಎಲ್ಲ ರೀತಿಯಾದಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹೇಳಿರ್ತೀನಿ, ನೋಡಿ ತಿಳ್ಕೊಳ್ಳಿ. ಕ್ಲಾಸಸ್ಸನ್ನು ಅಟೆಂಡ್ ಮಾಡಿ. ಜ್ಞಾನ, ನೀವು ಎಷ್ಟು ಜ್ಞಾನವನ್ನು ತಿಳ್ಕೊತೀರೋ ಅಷ್ಟು ನಿಮಗೆ ದುಡ್ಡು ಬರುತ್ತೆ, ತಿಳ್ಕೊಳ್ಳಿ. ಬಹಳಷ್ಟು ಜನ ಬುಕ್ಕಿಶ್ ನಾಲೆಡ್ಜ್ ಅಲ್ಲ, ನೀವು ಓದ್ಬೇಕಾದ್ರೆ ಅದು ಬೇರೆ ವಿಚಾರ. ಓದಿ ಬಂದಾದ್ಮೇಲೆ ಒಂದು ಮೂವತ್ತೈದು ವರ್ಷ ನಲವತ್ತು ವರ್ಷ ಆಗಿರ್ತಲ್ಲ, ಅವಾಗ ಪುಸ್ತಕಗಳನ್ನು ಓದಿ, ಕ್ಲಾಸನ್ನು ಅಟೆಂಡ್ ಮಾಡಿ. ಅಯ್ಯೋ ಕ್ಲಾಸ್ಗೆ ಅಷ್ಟೊಂದು ದುಡ್ಡು ಖರ್ಚಾಗುತ್ತಲ್ಲ, ಅದೆಲ್ಲ ಎಷ್ಟೊಂದು ದೂರ ಇದೆಯಲ್ಲ, ನಮ್ಮ ಕೈಲಿ ಅದೆಲ್ಲ ಅರ್ಥ ಆಗುತ್ತಾ, ಅದೆಲ್ಲ ನೆಗೆಟಿವ್ ಥಾಟ್ಸ್. ಎಷ್ಟು ಜನ, ಭಾಳಷ್ಟು ಜನ, ಯಾಕಂದರೆ ಎಲ್ಲರಿಗೂ ಕೂಡ ಗುರುಗಳು ಸಿಗೋದಿಲ್ಲ, ಎಲ್ಲರಿಗೂ ಕೂಡ ಮಾರ್ಗದರ್ಶಕರು ಸಿಗಲ್ಲ. ನಾವಾಗಿದ್ದು ನಾವೇ ಮಾರ್ಗದರ್ಶಕರನ್ನ ಹುಡುಕೋ ಹುಡ್ಕೊಂಡು ಹೋಗ್ಬೇಕು, ಗೊತ್ತಲ್ಲ. ಅದಕ್ಕೋಸ್ಕರ ಎಷ್ಟು ನೀವು ಜ್ಞಾನ ತಿಳ್ಕೊತೀರಾ ಎಷ್ಟು ಅಷ್ಟು ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ, ಸಮಸ್ಯೆಗಳಿಗೂ ಪರಿಹಾರ ಆಗ್ತಾ ಹೋಗುತ್ತೆ. ನಿಮ್ಗೆ ಜ್ಞಾನ ಇತ್ತು ಅಂತಂದರೆ ನಿಮಗೆ ದುಡ್ಡಿತ್ತು ಅಂತ ತಿಳ್ಕೊಳ್ಳಿ. ಅಂಥ ಒಂದು ಅಪಾರವಾದಂಥ ಒಂದು ಜ್ಞಾನದ ಭಂಡಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ ಆ ಶಿಬಿರದಲ್ಲಿ. ಖಂಡಿತವಾಗ್ಲೂ ಪ್ರತಿ ಬುಧವಾರ ಗುರುವಾರ ಇರುತ್ತೆ, ಖಂಡಿತವಾಗ್ಲೂ ಬನ್ನಿ. ಸಮಸ್ಯೆ ಇರುವಂಥವ್ರು ಬನ್ನಿ, ಖಂಡಿತ ಇಷ್ಟಾರ್ಥ ಸಿದ್ಧಿಗಳು, ಪಾಲಿ ಪೊಲೀಸ್ ಕೇಸ್ ಇರ್ಬೋದು, ಅಥವಾ ಒಂದು ಕೋರ್ಟ್ ವಿಚಾರಗಳಾಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಅಥವಾ ಮಕ್ಕಳು ವಿಚಾರ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಇರ್ಬೇಕಾಡ್ಬೋದು, ದುಡ್ಡು ಕಾಸು ದುಡ್ಡು ಕೊಟ್ಟು ಕಷ್ಟ ಲಕ್ಷಾಂತರ ಜನ ಲಾಸ್ ಮಾಡ್ಕೊಂಡಿರ್ತಾರೆ. ಅಂಥದ್ದೆಲ್ಲ ಪರಿಹಾರವನ್ನು ನಾವು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದೆಲ್ಲ ಮಾಡ್ಕೋತಾ ಹೋಗಿ ಮಿನಿಮಮ್ ಒಂದು thirty to forty percent work ಆಯಿತು ಅಂತಂದ್ರು ನಿಮ್ಮ ಜೀವನದಲ್ಲಿ ಎಷ್ಟೊಂದು ಅನುಕೂಲ ಆಗ್ಬಿಡುತ್ತೆ. ಒಂದು ಹತ್ತು ಲಕ್ಷ ಬರಬೇಕು ಈ ಶಿಬಿರದಿಂದ, ನೀವು ಹೆಂಗೋ ನೀವು ಒಂದು ನಾಲ್ಕು ಲಕ್ಷ ದುಡಿತು ಅಂತಂದರೆ ಅದು ಪ್ರಾಫಿಟ್ ಅಲ್ವಾ ನಿಮಗೆ, ತುಂಬ ಲಾಭ ಅಲ್ವಾ. ಅದೇ ಒಂದು ಸ್ಟ್ರಾಟಜಿನ ಇನ್ನೊಂದಕ್ಕೆ ಯೂಸ್ ಮಾಡಿ, ಅದೇ ಒಂದು ತಂತ್ರವನ್ನು ಇನ್ನೊಂದು ಇನ್ನೊಂದು ನಾಲ್ಕು ಲಕ್ಷ ಬರುತ್ತೆ ಅಲ್ವಾ. ಅಂಥ ಅದ್ಭುತವಾದಂಥ ಒಂದು ಶಿಬಿರವನ್ನು ನೀವು ಜಾಯ್ನ್ ಆಗಿ ತುಂಬ ಅನುಕೂಲ ಆಗುತ್ತೆ. ಅನೇಕ ರೀತಿಯಂಥ ಸಮಸ್ಯೆಗಳಿಂದ ನೀವು ಹೊರಗಡೆ ಬರ್ಬೋದು. ಇನ್ನೊಂದು ವಿಚಾರವಾಗಿ ಏನು ಅಂತಂದರೆ ನಕ್ಷತ್ರಗಳ ಬಗ್ಗೆ ವಿಚಾರ ನಾವು ತಿಳಿಸ್ಕೋತಾರೆ. ಯಾವ ನಕ್ಷತ್ರದವರು ಯಾವ ಒಂದು ಸಮಸ್ಯೆಗೆ ಸಿಕ್ಕಾಕೋತಾರೆ ಮತ್ತು ಯಾವ ಒಂದು ಅಮೃತಗಳಿಗೆ ನೋಡಿ, ಯಾಕಂದ್ರೆ ತುಂಬ ಇಂಪಾರ್ಟೆಂಟು ಏನು ಕೆಲಸ ಮಾಡಬೇಕು ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ಒಂದೊಂದಾಗಿ ಇಪ್ಪತ್ತೇಳು ನಕ್ಷತ್ರಗಳಿದ್ದಾವೆ. ಇಪ್ಪತ್ತೇಳು ನಕ್ಷತ್ರಕ್ಕೆ ಯಾವ ಯಾವ ಒಂದು ರೀತಿಯಾದಂಥ ಒಂದು ಸಮಸ್ಯೆಗಳು ಎದುರಾಗುತ್ತೆ ಮತ್ತು ಅದನ್ನು ಏನೇನು ತಂತ್ರಗಳನ್ನು ಉಪಯೋಗಿಸ್ಬೇಕು ಅಂತ ನಾವು ತಿಳ್ಕೊತಾ ಹೋಗೋಣ. ಫಸ್ಟು ನಾವು ರಾಶಿಯ ಬಗ್ಗೆ ತಿಳ್ಕೊತಾ ಹೋಗೋಣ. ಆ ರಾಶಿ, ಒಂದು ರಾಶಿಗೆ ಎರಡೂವರೆ ನಕ್ಷತ್ರಗಳು ಬರುತ್ತೆ. ಆ ರಾಶಿಯಲ್ಲಿ ಏನೇನು ದೋಷಗಳಿದೆ ಯಾವ ರಾಶಿಯವ್ರಿಗೆ ಯಾವ ಟೈಮ್ ಆಗಿ ಬರುತ್ತೆ ಅದನ್ನು ಫಸ್ಟ್ ಜನರಲ್ ಆಗಿ, ಯಾಕಂದರೆ ಕೋಟ್ಯಾಂತರ ಜನ ಇರ್ತಾರೆ, ಅವ್ರಿಗೆಲ್ಲ ಅಮೃತ ಗಳಿಗೆ ಬರಬೇಕು ಅಂದರೆ ಇಂಡಿವಿಜುವಲ್ ಆಗೇ ಬರಬೇಕು ನಮ್ಮ ಹತ್ರ, ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ನಾವು ಅನೇಕ ವಿಚಾರಗಳನ್ನು ತಿಳ್ಕೊಳ್ಳೋಣ. ಜೊತೆಗೇನು ಅಂತಂದರೆ ರಾಶಿಯ ಬಗ್ಗೆ ನಾವು ವಿಶೇಷವಾದಂಥ ಒಂದು ಕಾಳಜಿ ಕೊಟ್ಟು ಯಾವ್ಯಾವ ರಾಶಿ ಅಂದ್ರೆ ಒಂದು ಗುಂಪೆ ಸಿಕ್ಬಿಡುತ್ತೆ. ಅಂದ್ರೆ ಮೇಷರಾಶಿ ಅಂದರೆ ಅದರಲ್ಲೇ ಒಂದು ಒಂದು ಎಂಬತ್ತು ಲಕ್ಷ ಜನ ಇರ್ತಾರೆ, ವೃಷಭ ರಾಶಿ ಅಂದ್ರೆ ಅದೊಂದು ಎಂಬತ್ತು ಲಕ್ಷ ಒಂದು ಕೋಟಿ ಜನ ಇರ್ತಾರೆ. ಅದಕ್ಕೆ ಒಟ್ಟಾರೆ ನಾವು ಎಲ್ಲ ರೀತಿಯಾದಂಥ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸಬಹುದು ಮತ್ತು ಯಾವ ಅಮೃತಗಳಿಗೆಯಲ್ಲಿ ನಾವು ಯಾವ ರಾಶಿಯವರು ಏನು ಕೆಲಸ ಮಾಡಬೇಕು ಅನುಕೂಲ ಆಗತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ. ತಲೆ ಮಾಡಲಿಲ್ಲ, ತಲೆ ಮಾಡಲಿಲ್ಲ.